ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೇಂ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಹರಿಂ ಕರಾಸನಗರ್ಭಿತಾಂ ನರಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತೀಂ ಸುವರ್ಣಾಂ ವರದಾನೀಂ ಚ ವರಸದಾಂ ದೂತಾಂ ತ್ರಿತ್ರುಜ್ವಲಾಂ ವಂದೇ ಪುಸ್ತಕವಾಸಮಂಕುಶಧರಾಂ ಸರ್ಭೂಷಿತಾಂ ಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ಪರಕಳಾಂ ಶ್ರೀಚಕ್ರ ಸಂಚಾರಿಣೀಂ ಶ್ರೀಂ ಲಲಿತಾಂಬಿಕಾಯ ನಮಃ, ದುರ್ಗಾಂಬಿಕಾಯ ನಮಃ, ಕ್ಷೇತ್ರಪಾಲೇ ನಮಃ, ಕ್ಷೇತ್ರೇಶೇ ನಮಃ, ನವದುರ್ಗಾಯ ನಮಃ. ಗೌರೀರ್ಮಿಮಾಯ ಸಲಿಲಾನ್ ಕ್ಷತ್ವದ್ವಿಪದೇಂ ದ್ವಿಪದೀಂ ಸಾಂ ಚತುಷ್ಪದೀಂ ಅಷ್ಟಾಪದೀ ನೌಪದೀಂ ಬಹುಶೀಂ ಸಹಸ್ರಾಕ್ಷರಾಂ ರಮೇ ವ್ಯೋಮನ್ ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ಪದ್ಮಾನನೆ ಪದ್ಮ ಪದ್ಮಪತ್ರೆ ಪದ್ಮಪ್ರಿಯೆ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೆ ವಿಷ್ಣು ಮನೋನುಕೂಲೆ ತ್ವತ್ಪಾದ ಪದ್ಮಮಯಿ ಸನ್ನಿಧತ್ಸ್ವಾಂ ಯಾಸಾ ಪದ್ಮಾಸನಸ್ಥಾ ವಿಪುಲಕಟಧರಿ ಪದ್ಮಪತ್ರಾಯತಾಕ್ಷಿ ಶ್ರೀಂ ಅಂಬಾಂ ಭಗವತೀಂ ಶ್ರೀಂ ಲಲಿತಾಂ ರಾಜರಾಜೇಶ್ವರೀಂ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಓಂ ದುಂ ದುರ್ಗಾಯೇ ನಮಃ. ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನದಲ್ಲಿರ್ತಕ್ಕಂಥವರಿಗೆ ಬುಧ ಮತ್ತು ಚಂದ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ, ಇಷ್ಟಾರ್ಥವನ್ನು ಸಿದ್ಧಪಡಿಸ್ಕೊಳ್ತಕ್ಕಂಥ ಯೋಗ ಫಲ ಇದೆ. ಯಾವ ಕಾಯಕವನ್ನ ಹೇಗೆ ಸಿದ್ಧಿಸ್ಕೊಳ್ಬೇಕು, ಏನೆಲ್ಲ ಫಲಗಳನ್ನು ಸಿದ್ಧಪಡಿಸ್ಕೊಳ್ಬೇಕು, ಯಾವ ವೃತ್ತಿಯನ್ನು ಹೇಗೆ ಅಭಿವೃದ್ಧಿಪಡಿಸ್ಕೊಳ್ಬೇಕು ಎಂಬತಕ್ಕಂಥದ್ರ ಆಲೋಚನೆ ಬಹಳಷ್ಟು ಗಾಢವಾಗಿ ಮಾಡ್ತಾ ಇದ್ದೀರಿ. ಕಾರಣ, ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಒಂದಲ್ಲ ಒಂಥರ ಅಡಚಣೆಗಳು ಬಂದಾಗ, ಮನಸ್ಸು ನೆಮ್ಮದಿ ಇಲ್ಲದಿದ್ದಾಗ, ಯಾವುದೇ ಒಂದು ಚಿಂತನೆ ಮಾಡಿದ್ರು ಸಫಲತೆ ಆಗದಿದ್ದಾಗ, ಯಾರೊಬ್ಬರೊಂದಿಗೆ ವ್ಯವಹಾರ ಮಾಡಿದ್ರು ಅದು ಪರಿಪೂರ್ತಿ ಆಗದಿದ್ದಾಗ ಇಂತಹದ್ದೇ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ. ಮನುಷ್ಯನ ಗ್ರಹಗತಿಗಳು ಬಹಳ ಮುಖ್ಯ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹಗಳಲ್ಲಿ ಯಾವ ಗ್ರಹದ ದೃಷ್ಟಿಕೋನ ಸಮಂಜಸವಾಗಿಲ್ವೋ ಆಗ ಅದರಿಂದ ಆ ಗ್ರಹದಿಂದ ಉಂಟಾಗ್ತಕ್ಕಂಥ ದೋಷಗಳು ಆ ಜಾತಕ ಪುರುಷನಿಗೆ ಎದುರಾಗ್ತಾ ಇರುತ್ತೆ. ಹಾಗೆ ಪ್ರಸ್ತುತ ಶನಿಯಿಂದ ಉಂಟಾಗ್ತಿರ್ತಕ್ಕಂಥ ಸಮಸ್ಯೆಗಳನ್ನ ಈಗ ಮೇಷರಾಶಿಯವರು ನೋಡ್ತಾ ಇದ್ದಾರೆ. ಹಾಗಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ಶ್ರೀ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯೇಶ್ವರರ ಪ್ರಾರ್ಥನೆ ಅಥವಾ ತಾಯಿ ದುರ್ಗಾಪರಮೇಶ್ವರಿಯ ಪ್ರಾರ್ಥನೆ ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ಸಾಧ್ಯವಾದರೆ ರಾಹುಕಾಲದಲ್ಲಿ ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಿ ನಿಮ್ಮ ದುಃಖಗಳನ್ನು ದೂರ ಮಾಡಿಕೊಳ್ಳಿ. ಜಯ ದುರ್ಗೇಂ ಜಯ ದುರ್ಗೇಂ ಜಯ ದುರ್ಗೆ. ಆ ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆಯಿಂದ ಮೇಷರಾಶಿಯವರ ಬದುಕಲ್ಲಿ ಅದರಲ್ಲೂ ಇವತ್ತು ಏನೆಲ್ಲ ಕಷ್ಟಗಳಿದೆಯೋ ಆ ಕಷ್ಟಗಳೆಲ್ಲ ಬೇಗ ದೂರ ಆಗಿ ಮನಸ್ಸಿಗೊಂದಿಷ್ಟು ಶಾಂತಿ ನೆಮ್ಮದಿ ಸಿಗುವಂಥದ್ದಾಗಲಿ, ಒಳ್ಳೆಯದಾಗಲಿ. ಇದಕ್ಕೆ ಮತ್ತೊಂದು ಪರಿಹಾರ ಅಂದರೆ ಸಣ್ಣ ಮಕ್ಕಳಿಗೆ ಸಣ್ಣ ಮಕ್ಕಳಿಗೆ ಒಂದಿಷ್ಟು ತಿಂಡಿ ತಿನಿಸನ್ನು ಕೊಟ್ಟು ಹಸನ್ಮುಖಿತನ, ಭಗವಂತ ಏನೇ ಕಷ್ಟ ಕೊಡು, ತಡ್ಕೊಳ್ಳುವ ಶಕ್ತಿ ಕೊಡು. ಯಾಕೆಂದ್ರೆ ಕಷ್ಟ ಅಂತ ಬಂದಾಗ ನಾವು ತಲೆ ಬಗ್ಸಿ ನಿಲ್ಲಬಾರದು. ಕಷ್ಟ ಅಂತ ಬಂದಾಗ ನಮ್ಮ ಜೀವ ಹೋಯ್ತೇನೋ ಜೀವ ಹೋಗುತ್ತೇನೋ ಅನ್ಕೊಳ್ಳಬಾರದು. ಭಗವಂತ ಈಗ ಈ ಕಷ್ಟ ಇದೆ, ಎಂತಹ ಕಷ್ಟಗಳಿಗಾದ್ರೂ ಒಂದು ಕೊನೆ ಇದೆ. ಹಗಲಾದ್ಮೇಲೆ ರಾತ್ರಿ ಆಗ್ಲೇಬೇಕು, ರಾತ್ರಿ ಆದ್ಮೇಲೆ ಹಗಲಾಗ್ಲೇಬೇಕು. ಬರುವ ಕಷ್ಟ ಬರುವ ಸುಖ ಯಾವತ್ತೂ ಜೀವನದುದ್ದಕ್ಕೂ ಇರೋದಲ್ಲ, ಎಲ್ಲವೂ ಬಂದು ಹೋಗುವಂಥದ್ದೇ ಎಂಬತಕ್ಕಂಥದ್ರ ಆತ್ಮವಿಶ್ವಾಸ, ಆ ಒಂದು ದೃಢ ನಂಬಿಕೆಯಿಂದ ನೀವು ಒಂದೆಜ್ಜೆ ಮುಂದೆ ಹಾಕಿದ್ರೆ ಖಂಡಿತ ಒಳ್ಳೆ ಫಲ ಸಿಗುತ್ತೆ ಮೇಷರಾಶಿಯವರಿಗೆ. ವೃಷಭ ರಾಶಿ ವೃಷಭ ಲಗ್ನ. ವೃಷಭ ರಾಶಿ ವೃಷಭ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಚಂದ್ರನ ಆಸ್ಥಾನ ಚೆನ್ನಾಗಿದೆ, ಗುರುವಿನ ಅನುಗ್ರಹ ಇದೆ. ಆರ್ಥಿಕ ಸಂಕಷ್ಟಗಳು ಅಂದ್ರೆ ಹಣಕಾಸಿನ ಬಗ್ಗೆ, ನೀವು ಮಾಡುವಂತಹ ವ್ಯಾಪಾರ ವ್ಯವಹಾರದ ಬಗ್ಗೆ, ಈ ಹಿಂದೆ ತಾವು ಏನ್ ಸಂಕಲ್ಪ ಮಾಡಿದ್ರೋ ಆ ಸಂಕಲ್ಪದ ಬಗ್ಗೆ ಹೆಜ್ಜೆಯನ್ನು ಹಾಕ್ತಾ ಇದ್ದೀರಿ. ಒಂದೆರಡು ಹೆಜ್ಜೆ ಎಡಬಹುದು, ಮೂರನೇ ಹೆಜ್ಜೆ ಸರಿ ಹೋಗ್ಬೋದು. ಸರಿ ಹೋಗೋದಕ್ಕೆ ನಾವು ಅವಕಾಶ ಕೊಡಬೇಕು. ಒಂದ್ ಹೆಜ್ಜೆ ಎಡವುತು ಅಂತ ಮನೇಲಿ ಕೂತ್ಕೊಳ್ಬಾರ್ದು, ಕೆಲಸ ಆಗೋದಿಲ್ಲ ಅಂತ ಕೈ ಕಟ್ಟಬಾರ್ದು, ಯಾವುದೇ ವ್ಯವಹಾರ ನಮ್ಗೆ ಸರಿ ಹೋಗೋದಿಲ್ಲ ಅಂತ ಮೌನ ಆಗಬಾರ್ದು. ಮಾಡುವ ಕಾಯಕವನ್ನ ಮನಸ್ಸಿಗೆ ಒಪ್ಪಿಕೊಂಡು ಇದು ನಾನು ಮಾಡಿದ್ರೆ ಸರಿ ಹೋಗುತ್ತೆ, ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಇದ್ರೂ ಪರವಾಗಿಲ್ಲ, ಇದನ್ನು ತೂಗಿಸಬಲ್ಲೆ, ನಾನು ಜವಾಬ್ದಾರಿ ತಗೋಬಲ್ಲೆ ಅಂತ ಆತ್ಮವಿಶ್ವಾಸದಿಂದ ಮುಂದೆ ನಡಿಬೇಕು. ಹಾಗೆ ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅದೃಷ್ಟವೇ ಸರಿ. ಹನ್ನೆರಡು ಗಂಟೆಯಿಂದ ಆರು ಗಂಟೆ ಹನ್ನೊಂದು ನಿಮಿಷ ನೋಡಿ, ಹನ್ನೆರಡು ಗಂಟೆಯಿಂದ ಆರು ಗಂಟೆ ಹನ್ನೊಂದು ನಿಮಿಷದವರೆಗೂ ಇವತ್ತು ಒಳ್ಳೆ ಅದ್ಭುತವಾದ ಕಾಲವೇ. ಹಾಗಾಗಿ ಒಳ್ಳೆ ಮನಸ್ಸಿನಿಂದ ತಾವು ತೆಗೆದುಕೊಳ್ಳುವ ನಿಲುವು ತೀರ್ಮಾನದಿಂದ ಮಧ್ಯಾಹ್ನ ಒಳ್ಳೆ ಭೋಜನ ಮಾಡ್ತೀರಿ, ಸಿಹಿ ಪದಾರ್ಥ ಊಟ ಮಾಡ್ತೀರಿ, ಸತ್ಕರಿಸ್ಕೊಳ್ತೀರಿ. ನಾಲ್ಕಾರು ಜನ ನಿಮ್ಮನ್ನು ಗೌರವಿಸ್ತಕ್ಕಂಥವ್ರಿದ್ದಾರೆ. ನಿಮ್ಮ ಆತ್ಮೀಯರು, ನಿಮ್ಮ ಕುಲಬಾಂಧವರು ಅಥವಾ ನಿಮ್ಮ ಸ್ನೇಹಿತರು ಅಥವಾ ನಿಮ್ಮ ಒಡ ಹುಟ್ಟಿದವರು, ಅವರೊಂದು ಮಾರ್ಗದರ್ಶನ ಸಹಿತ ಬಹಳ ಅಚ್ಚುಕಟ್ಟಾಗಿರುತ್ತೆ. ಇವತ್ತು ವೃತ್ತಿಯಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಎಂಬತಕ್ಕಂಥ ಸಾಧನೆ ಹಾದಿಯಲ್ಲಿದ್ದೀರಿ, ಅದರಲ್ಲೂ ಕಾರ್ಯಸಿದ್ಧಿ ಮಾಡ್ಕೊಳ್ತೀರಿ. ಇದೆಲ್ಲದರ ಮಧ್ಯದಲ್ಲಿ ಹನುಮನ ದರ್ಶನ ಮಾಡಿ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನ್ಮಾಮಿ. ಹೀಗೆ ಹನುಮನ ದರ್ಶನ ಮಾಡೋದ್ರಿಂದಲೂ ಸಾಕಷ್ಟು ಅಭಿವೃದ್ಧಿಯನ್ನ, ಸಾಕಷ್ಟು ಯಶಸ್ಸನ್ನ ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಮಿಥುನ ರಾಶಿ ಮಿಥುನ ಲಗ್ನ. ಮಿಥುನ ರಾಶಿ ಮಿಥುನ ಲಗ್ನದಲ್ಲಿ ಇರ್ತಕ್ಕಂಥವ್ರಿಗೆ ಚಂದ್ರ ಮತ್ತೆ ಗುರು ಇರ್ತಕ್ಕಂಥ ಆಸ್ಥಾನ, ಶುಕ್ರ ಮತ್ತೆ ಬುಧ ಇರ್ತಕ್ಕಂಥ ಆಸ್ಥಾನ. ಬುಧ ಎಂಥದ್ದೇ ಆದ್ರೂ ಸಹಿತ ಜ್ಞಾನವನ್ನು ಕೊಡ್ತಕ್ಕಂಥವನು, ಒಳಿತು ಕೆಡಕಿನ ಬಗ್ಗೆ ಆಲೋಚನೆ ಕೊಡ್ತಕ್ಕಂಥವನು, ಸರಿ ತಪ್ಪುಗಳ ಬಗ್ಗೆ ನಿಲುವನ್ನು ಕೊಡ್ತಕ್ಕಂಥವ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಇವತ್ತು ನಿಮ್ಮ ಹೆಜ್ಜೆ ಹಾಕುವ ಪ್ರತಿ ಹೆಜ್ಜೆಯಲ್ಲೂ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ದೇವರಿದ್ದಾನೆ, ದೇವರಿಗೊಂದು ನಮಸ್ಕಾರ ಮಾಡಬೇಕು, ಒಂದು ದೇವಿಯ ಪ್ರಾರ್ಥನೆ ಮಾಡಬೇಕು, ಹಣೆಗಿಷ್ಟು ಗಂಧ ಕುಂಕುಮ ಭಸ್ಮವನ್ನು ಧಾರಣೆ ಮಾಡಬೇಕು. ಅದಕ್ಕಿಂತ ಮುಖ್ಯವಾಗಿ ಅರ್ಚನೆ ಮಾಡಿ ಒಂದಷ್ಟು ಅರ್ಚನಾ ಪ್ರಸಾದವನ್ನ ತಾವು ಸ್ವೀಕರಿಸಬೇಕು ಎಂಬತಕ್ಕಂಥ ಆತ್ಮವಿಶ್ವಾಸ ಯಾರೆಲ್ಲರಿಗೂ ಇರುತ್ತೋ ಮಿಥುನ ರಾಶಿಯವರು ಖಂಡಿತ ಗೆಲ್ತೀರಿ. ಮಿಥುನ ರಾಶಿಯವರು ಇವತ್ತು ನೀವು ಧರಿಸುವಂತ ವಸ್ತ್ರ ಯಾವುದೇ ಬಣ್ಣದ್ದಾದರೂ ಒಂದು ಶ್ವೇತವರ್ಣದ ವಸ್ತ್ರವನ್ನಾದರೂ ಕರವಸ್ತ್ರವನ್ನಾಗಿ ನೀವು ಇಟ್ಕೊಂಡ್ರೆ ಖಂಡಿತ ಅದರಿಂದ ಸಾಕಷ್ಟು ಒಳಿತನ್ನು ಸಿದ್ಧಪಡಿಸ್ಕೊಳ್ತೀರಿ. ಅಪ್ಪಟ ಶ್ರೀಗಂಧ ಚಕ್ಕೆಯಿಂದ ಗಂಧವನ್ನು ತೆಗಿರಿ. ಆ ಗಂಧ ಸುಗಂಧ ಭರಿತವಾಗಿರ್ಬೇಕು, ಅಂದ್ರೆ ಅದು ಅದರದೇ ಆದಂತಹ ಒಂದು ಸುಗಂಧ ಇರಬೇಕು. ಗಂಧ ಅಂದ್ರೆ ಶ್ರೀಗಂಧ ಅಂದ್ರೆ ಸುಗಂಧ ಭರಿತವಾಗಿದ್ರೆ ಮಾತ್ರ. ಆದರೆ ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಸಿಗುವಂತಹ ಗಂಧ ಎಲ್ಲವೂ ಸಹಿತ ಮಿಶ್ರಿತವಾಗಿರುತ್ತೆ, ಅದಕ್ಕೂ ಸುಗಂಧ ದ್ರವ್ಯ ಇರುತ್ತೆ, ಆದರೆ ಆ ಒರಿಜಿನಾಲಿಟಿ ಅಂತಕ್ಕಂಥದ್ದು ಇರಲ್ಲ. ಆದರೆ ಅಪ್ಪಟವಾಗಿರ್ತಕ್ಕಂಥ ಶ್ರೀಗಂಧ ಚಕ್ಕೆಯಿಂದ ತೆಗೆಯುವಂಥ ಗಂಧ ಅದನ್ನ ನಿಮ್ಮ ಕುಲದೇವರಿಗೂ ಅಥವಾ ನಿಮ್ಮ ಇಷ್ಟ ದೇವರಿಗೂ ಅಥವಾ ನಿಮಗೆ ಇಷ್ಟವಾಗಿರುವಂಥ ದೇವರಿಗೂ ಪಾದಕ್ಕೆ ಗಂಧವನ್ನು ಹಚ್ಚಿ ಸ್ವಲ್ಪ ಗಂಧವನ್ನು ತಾವು ಹಣೆಗೆ ಹಚ್ಕೊಂಡ್ರೆ ಆ ಗಂಧ ನಿಮ್ಮ ಹಣೆಯಲ್ಲಿ ಇರುವವರೆಗೂ ಬಹಳಷ್ಟು ಆಕರ್ಷಿತರಾಗಿರ್ತೀರಿ, ಬಹಳಷ್ಟು ಕೆಲಸ ಕಾರ್ಯಗಳಿಗೆ ದಾರಿ ಆಗುತ್ತೆ. ಹಾಗೆ ನಿಮ್ಮ ಕುಲದೇವರನ್ನ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ದಂಗೆ ಆಗುತ್ತೆ. ಇಷ್ಟಾರ್ಥ ಸಿದ್ಧಿಗೂ ಸಹಿತ ಭಗವಂತನ ಪ್ರಾರ್ಥನೆ ಮಾಡಬೇಕು. ದೇವರ ಆರಾಧನೆಯಿಂದ ಮಾತ್ರ ಕಾರ್ಯಸಿದ್ಧಿ ಆಗುವಂಥದ್ದು. ಇದರಿಂದ ಒಳ್ಳೆಯ ಯಶಸ್ಸನ್ನ ಸಿದ್ಧಿಪಡಿಸ್ಕೊಳ್ಳೋಕ್ಕಾಗುವಂಥದ್ದು. ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನ. ಕರ್ಕಾಟಕ ರಾಶಿಯವರು ಸ್ವಲ್ಪ ದುಡುಕಿ ತೀರ್ಮಾನ ತಂದ್ಕೊಳ್ತೀರಿ. ಬೆಳಗ್ಗೆಯಿಂದ ಯಾಕೋ ಸಪ್ಪಗಿದ್ದೀರಿ, ಯಾವ ಕೆಲಸನೂ ಅಷ್ಟು ಪರಿಪೂರ್ತಿಯಾಗಿ ಆಗ್ತಾ ಇಲ್ಲ, ಮನಸ್ಸು ಸಮಾಧಾನ ಇಲ್ಲ. ಇವತ್ತು ನಾಲ್ಕು ವಿಧಿವಿಧಾನಗಳು ನಿಮ್ಮ ತಲೆಯಲ್ಲಿದೆ. ಅದರಲ್ಲೂ ಎರಡು ಪ್ರಬಲವಾಗಿರ್ತಕ್ಕಂಥ ಆಲೋಚನೆ ಮಾಡ್ತಾ ಇದ್ದೀರಿ. ಎರಡೂ ಕಡೆ ನಿಮ್ಮ ಪಾದ ಇಟ್ಟು ನಡಿಲಿಕ್ಕೆ ಆಗೋದಿಲ್ಲ, ಒಂದಾದ್ಮೇಲೆ ಒಂದು ಮಾಡಬೇಕು. ಆದರೆ ಎರಡೂ ಅರ್ಜೆಂಟ್ ಇರ್ತಕ್ಕಂಥದ್ದೇ. ಎರಡೂ ಕೆಲಸಗಳಲ್ಲಿ ಯಾವ್ದಕ್ಕೆ ಹೋಗಬೇಕು, ಯಾವ್ದು ಬಿಡಬೇಕು, ಏನೇ ಚಿಂತನೆ ಮಾಡಿದ್ರು ಅದು ಕಾರ್ಯಸಿದ್ಧಿ ಆಗ್ತಾ ಇಲ್ಲ. ಆದ್ರೆ ಒಂದು ಮನಸ್ಥಿತಿ ಅರ್ಥ ಮಾಡ್ಕೊಳ್ಳಿ, ನಿಮಗೆ ಸಂಪೂರ್ಣವಾದಂಥ ಬಲ ಎಲ್ಲಿದೆ ಅಥವಾ ನಿಮ್ಮ ಕೆಲಸ ಆಗೇ ಆಗುತ್ತೆ ಅನ್ನುವಂಥ ಆತ್ಮವಿಶ್ವಾಸ ಇದೆ, ಆ ಮಾರ್ಗದಲ್ಲಿ ನೀವು ನಡಿಬೇಕು. ಯಾಕೆಂದ್ರೆ ಇವತ್ತು ತುಂಬಾ ಕನ್ಫ್ಯೂಷನ್ಸ್ ಇದೆ. ಜೊತೆಗಿರ್ತಕ್ಕಂಥವ್ರು ಸಹಿತ ಅವ್ರು ಹೇಳುವಂಥ ಮಾತು, ಮಾತಾಡುವಂಥ ರೀತಿ, ಎಲ್ಲಕ್ಕಿಂತ ಮುಖ್ಯವಾಗಿ ಅವ್ರು ನಡ್ಕೊಳ್ಳುವಂಥ ವಿಧಿವಿಧಾನದಲ್ಲಿ ನಿಮ್ಮನ್ನು ಮೋಸ ಮಾಡ್ತಾರೆ. ಇವತ್ತು ಕರ್ಕಾಟಕ ರಾಶಿಯವರು ಸಾಕಷ್ಟು ಮೋಸಕ್ಕೊಳಗಾಗ್ತೀರಿ, ನಂಬುತ್ತೀರಿ, ನಂಬಿ ಮೋಸಕ್ಕೆ ಹೋಗ್ತೀರಿ. ಕೈಲಿರ್ತಕ್ಕಂಥ ವಸ್ತುಗಳನ್ನ ಮತ್ತೊಬ್ಬರು ಕೊಡ್ತೀರಿ, ಅಲ್ಲಿ ಕಣ್ಣೀರು ಹಾಕ್ತೀರಿ. ಇಂಥದ್ದೆಲ್ಲ ಸಮಸ್ಯೆ ಇವತ್ತು ಕರ್ಕಾಟಕ ರಾಶಿಯವರಿಗಿದೆ. ಸ್ವಲ್ಪ ಜೋಪಾನವಾಗಿರಿ. ಇಂತಹ ಸಮಸ್ಯೆಗಳಿಂದ ದೂರ ಇರಲಿಕ್ಕೋಸ್ಕರನೇ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡಿ. ಲಕ್ಷ್ಮೀ ನರಸಿಂಹರ ಆರಾಧನೆಯಿಂದ ಇವತ್ತು ನಿಮ್ಮ ಜಾತಕದಲ್ಲಿ ಬಂದೊದಗುವಂಥ ಎಂತಹ ಸಂಕಷ್ಟಗಳಾದರೂ ಕಷ್ಟಗಳಿಂದ ಬೇಗ ಮುಕ್ತರಾಗಿ ಒಂದಿಷ್ಟು ಒಳಿತನ್ನ ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಹಾಗೆ ಮಹರ್ಷಿ ವಾಣಿ. ಸಿಂಹರಾಶಿ ಸಿಂಹಲಗ್ನ. ಸಿಂಹರಾಶಿ ಸಿಂಹಲಗ್ನದಲ್ಲಿರ್ತಕ್ಕಂಥವರಿಗೆ ಪ್ರತಿನಿತ್ಯಕ್ಕೂ ಇವತ್ತಿಗೂ ಒಂದಿಷ್ಟು ಲಾಭನೂ ಇದೆ, ನಷ್ಟನೂ ಇದೆ. ನಷ್ಟ ಅನ್ನೋದನ್ನ ನೀವಾಗ ನೀವೇ ಮಾಡ್ಕೊಳ್ತೀರಿ. ಆಡುವ ಮಾತು ಸ್ವಲ್ಪ ವ್ಯತ್ಯಾಸ ಆಯಿತು ಅಂದ್ರೆ ಅದು ನಷ್ಟಕ್ಕೆ ಕಾರಣ. ಅದೇ ಮಾತನ್ನ ಸ್ವಲ್ಪ ತಾಳ್ಮೆ ತಗೊಂಡ್ರೆ ಅದು ಲಾಭದ ಕ್ಷಣ. ಇವತ್ತು ದೇವಿಯ ಪ್ರಾರ್ಥನೆ ಮಾಡಿ. ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಚಿಟಿಕೆಯಷ್ಟು ಹೆಸರು ಬೇಳೆ, ಒಂದು ಚಿಟಿಕೆಯಷ್ಟು ಉದ್ದಿನ ಬೇಳೆ, ಉದ್ದು ಮತ್ತು ಹೆಸರು ಎರಡೂ ಸಹಿತ ಮನೆಯಲ್ಲಿ ಪೂರ್ವಾಭಿಮುಖವಾಗಿ ನಿಂತು ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕೋದ್ರಿಂದ ತುಂಬಾ ಅದ್ಭುತವಾದಂಥ ಫಲವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಅಸಾಧ್ಯವಾದ್ದನ್ನು ಸಾಧನೆ ಮಾಡ್ಕೊಳ್ಳುವಂಥದ್ದು, ಬೇಕು ಬೇಡಗಳನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂಥದ್ದು, ಯೋಗಾಯೋಗಗಳ ಬಗ್ಗೆ ಸರಿಯಾಗಿ ಆಲೋಚನೆ ಮಾಡ್ತಕ್ಕಂಥದ್ದು ಇವತ್ತು ಸಿಂಹರಾಶಿಯವರ ಕಾಯಕ. ಸಿಂಹರಾಶಿ ಸಿಂಹಲಗ್ನದಲ್ಲಿ ಜನಿಸಿರ್ತಕ್ಕಂಥ ಹೆಣ್ಣು ಮಕ್ಕಳು ಇವತ್ತು ಏನೇ ಕೆಲಸ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆ ಇರಬೇಕು. ತಾಳ್ಮೆ ಇಲ್ಲದಿರ ನೀವು ನಡ್ಕೊಂಡ್ರೆ, ಗರ್ಜನೆ ಮಾಡಿದ್ರೆ ಅಥವಾ ನಿಮ್ಮ ಕೂಗಾಟ ಏನೋ ಒಂದು ಹಾರಾಟ ಮಾಡಿದ್ರೆ ಅದರಲ್ಲಿ ಖಂಡಿತ ಗೆಲ್ಲಕ್ಕಾಗುವುದಿಲ್ಲ. ಇವತ್ತು ನಿಮ್ಮ ಕಾಯಕವನ್ನ, ನಿಮ್ಮ ವೃತ್ತಿಯನ್ನ ಅಥವಾ ನಿಮ್ಮ ಮನಸ್ಸಲ್ಲಿರ್ತಕ್ಕಂಥ ದ್ವಂದ್ವ ನಿಲುವನ್ನ ಸರಿಪಡಿಸ್ಕೊಂಡು ಸರಿಯಾದ ಸನ್ಮಾರ್ಗದಲ್ಲಿ ನಡೆದ್ರೆ ಭಗವಂತನ ಕೃಪೆಗೆ ತಾವು ಪಾತ್ರರಾಗ್ತೀರಿ. ಜೊತೆಗೆ ಮಾಡುವ ಕಾಯಕ ಅನುರೇಣ ತೃಣಕಾಷ್ಟವು ಅವನ ಅಧೀನದಲ್ಲಿ ನಡೀತಕ್ಕಂಥದ್ದು. ಯಾವ್ಯಾವ ಕಾಲಕ್ಕೆ ಏನೇನಾಗಬೇಕು, ಏನೇನು ನಡಿಬೇಕು, ಏನಾಗಿದ್ರೆ ಸರಿ ಹೋಗುತ್ತೆ, ಇದೆಲ್ಲವೂ ಸಹಿತ ಅವನ ಅಧೀನದಲ್ಲಿರುತ್ತೆ. ನಾವಂದುಕೊಂಡಂಗೋ ಅಥವಾ ಒಬ್ಬರ ಒಂದು ತೀರ್ಮಾನದಲ್ಲೋ ಅದು ನಿಲ್ಲುವಂಥದ್ದಲ್ಲ. ಇವತ್ತು ಶ್ರೀ ಲಕ್ಷ್ಮೀನಾರಾಯಣ, ಲಕ್ಷ್ಮೀ ವೆಂಕಟೇಶ್ವರ ಅಥವಾ ತಾಯಿ ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆ ಮಾಡಿ ಓಂ ದುಂ ದುರ್ಗಾಯೇ ನಮಃ, ಓಂ ದುಂ ದುರ್ಗಾಯೇ ನಮಃ ಹೀಗೆ ತಾಯಿ ದುರ್ಗಾ ಪರಮೇಶ್ವರಿಯ ಪ್ರಾರ್ಥನೆ ಸಲ್ಲಿಸಿದ್ರೆ ಮತ್ತಷ್ಟು ಅದ್ಭುತವಾದ ಫಲವನ್ನ ತಾವು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಕನ್ಯಾ ರಾಶಿ ಕನ್ಯಾ ಲಗ್ನ. ಕನ್ಯಾ ರಾಶಿ ಕನ್ಯಾ ಲಗ್ನದಲ್ಲಿರ್ತಕ್ಕಂಥವರಿಗೆ ಪ್ರಭು ಶ್ರೀ ರಾಮಚಂದ್ರನ ಆರಾಧನೆ ಬಹಳ ಒಳ್ಳೇದು ಅನ್ಸುತ್ತೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಹೀಗೆ ರಾಮದೇವರ ಪ್ರಾರ್ಥನೆ ಮಾಡೋದ್ರಿಂದ ಕನ್ಯಾ ರಾಶಿಯವರು ಖಂಡಿತ ಬೆಳಕನ್ನ ಕಾಣ್ತೀರಿ. ಎಲ್ಲಾದ್ರೂ ಹತ್ತಿರದಲ್ಲಿ ರಾಮದೇವರ ದೇವಸ್ಥಾನ ಇದ್ರೆ ಶ್ರೀ ರಾಮಚಂದ್ರನ ಅಲ್ಲಿ ಆರಾಧನೆ ಮಾಡ್ತಾ, ರಾಮನ ನಾಮವನ್ನ ಜಪಿಸ್ತಾ, ಒಂದಷ್ಟು ಕೆಂಪು ಹೂಗಳನ್ನ ದೇವರ ಸಾನ್ನಿಧ್ಯದಲ್ಲಿ ಕೊಟ್ಟು, ಒಂದಿಷ್ಟು ಗೋಧಿ ಮತ್ತು ಬೆಲ್ಲ ಮತ್ತು ತುಪ್ಪ ಇಂತಹದ್ದನ್ನ ದೇವರ ಸಾನ್ನಿಧ್ಯದಲ್ಲಿ ಕೊಟ್ಟು ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅಥವಾ ಯಾರಾದರೂ ವಯಸ್ಸಾಗಿರ್ತಕ್ಕಂತಹ ವೃದ್ಧರಿಗೆ ನಿಮ್ಮ ಕೈಲಾದಷ್ಟು ಏನಾದ್ರು ಹಣ್ಣು ಹಂಪಲುಗಳನ್ನು ಕೊಟ್ಟು ಒಂದು ಪ್ರಾರ್ಥನೆ ಮಾಡ್ತಕ್ಕಂಥದ್ದು ಮಾಡೋದು ಬಹಳ ಉತ್ತಮ. ಹಾಗೆ ಕನ್ಯಾ ರಾಶಿಯವರು ಇವತ್ತು ಎಲ್ಲವೂ ಒಳಿತಾಗುತ್ತೆ ಅಥವಾ ಏನೋ ಒಂದು ಸಾಧನೆ ಮಾಡ್ಕೋಬಲ್ಲೆ ಅಂತ ಹೇಳಿ ಏನಾದ್ರು ಒಂದು ಹೆಜ್ಜೆ ಮುಂದಕ್ಕೆ ಹಾಕಿದ್ರೆ ಸ್ವಲ್ಪ ಲಾಸ್ ಕಾಣ್ತೀರಿ. ಹಾಗೆ ಯಾರಾದರೂ ದುಡುಕಿದಂತಷ್ಟು ಹಣಕಾಸನ್ನು ಮತ್ತೊಬ್ಬರ ಕೈಲಿ ಕೊಟ್ಟರೆ ವಾಪಸ್ ತಗೊಳ್ಳೋದು ಬಹಳ ಕಷ್ಟ ಅನ್ಸುತ್ತೆ. ಯಾವುದೇ ಬೆಲೆ ಬಾಳ್ತಕ್ಕಂಥ ವಸ್ತುಗಳಾದರೂ ತುಂಬಾ ಜೋಪಾನವಾಗಿ ಇಟ್ಕೊಳ್ಬೇಕು. ಸ್ವಲ್ಪ ಯಾಮಾರಿದ್ರು ಕೈ ಬಿಟ್ಟು ಹೋಗುವಂಥ ಸಾಂದ್ರತೆಗಳು ಇವತ್ತಿನ ಕಾಲ ಧರ್ಮಕ್ಕೆ ಸಿಗುವಂಥದ್ದಿದೆ. ಹಾಗಾಗಿ ಇವತ್ತು ಮನೆ ದೇವರ ಪ್ರಾರ್ಥನೆ, ಮನೆಯಲ್ಲಿರ್ತಕ್ಕಂಥ ಹಿರಿಯರ ಮಾತನ್ನು ಆಲಿಸ್ತಕ್ಕಂಥದ್ದು, ಅನುಭವಸ್ಥರು ಹೇಳುವ ಮಾತನ್ನ ಕನ್ಯಾ ರಾಶಿಯವರು ಇವತ್ತು ಕೇಳಲೇಬೇಕು. ಕೇಳಿದ್ರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದಾಗತ್ತೆ. ಒಳ್ಳೇದಾಗ್ಲಿ, ಶುಭವಾಗ್ಲಿ. ತುಲಾರಾಶಿ ತುಲಾಲಗ್ನ. ತುಲಾರಾಶಿ ತುಲಾಲಗ್ನದಲ್ಲಿರ್ತಕ್ಕಂಥವ್ರು ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ. ಮನಸ್ಸಲ್ಲಿ ಉಂಟಾಗ್ತಿರ್ತಕ್ಕಂಥ ದ್ವಂದ್ವ ಚಿಂತನೆಯನ್ನ ಸರಿಪಡಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ. ಯಾರೊಬ್ರು ಹೇಳೋ ಮಾತನ್ನ ನೀವು ಆಲಿಸೋರಲ್ಲ. ನಿಮ್ಮ ಮನಸ್ಸಿಗೆ ಬಂದಂಗೆ ಮಾಡ್ತೀರಾ, ಅದು ಸಡನ್ ಆಗಿ ತೀರ್ಮಾನ ತಗೊಳ್ಳಲ್ಲ. ಎಲ್ಲವೂ ಒಂಥರ ಈ ಬಂಡೆ ಮೇಲೆ ಮಳೆ ಸುರಿದಂಗೆ ಅಂತಾರಲ್ಲ, ಅಂತಹ ಪರಿಸ್ಥಿತಿ ಆಗ್ತಾ ಇದೆ. ಮಳೆ ಬಂದ್ರೆ ಭೂಮಿ ತಂಪಾಗಬೇಕು. ಬಂಡೆ ಮೇಲೆ ಮಳೆ ಬಿದ್ದರೆ ಅದು ಬಂಡೆ ತಂಪಾಗತ್ತಾ ಅಥವಾ ಬನ್ ಭೂಮಿಯೊಳಗೆ ನೀರು ಇಳಿಯುತ್ತಾ? ಅಂತಹ ಪರಿಸ್ಥಿತಿ ಇವತ್ತು ತುಲಾರಾಶಿಯವರು. ಅಂದ್ರೆ ತುಲಾರಾಶಿಯವರ ಮನಸ್ಸು ಏನು ಮಾಡಿದ್ರು ಸಹಿತ ಯಾವುದೂ ಒಳಗೆ ಆಳುವಾಗ ತಗೊಳ್ಳಲ್ಲ. ಎಲ್ಲವನ್ನೂ ಬಲಗಡೆ ಕೇಳ್ತೀರಿ, ಎಡಗಡೆ ಬಿಡ್ತೀರಿ, ಎಡಗಡೆ ಕೇಳ್ತೀರಿ, ಬಲಗಡೆ ಬಿಡ್ತೀರಿ. ಅಂದ್ರೆ ನಿಮ್ಮ ಕಿವಿಗಳಲ್ಲಿ ಆಲಿಸೋದು ಮಾತ್ರ, ಅದನ್ನು ಪಾಲಿಸೋದಲ್ಲ. ಹಾಗೆ ಅಂತಹ ಪರಿಸ್ಥಿತಿಯಲ್ಲಿ ಇವತ್ತಿರೋದ್ರಿಂದ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಂದಗತಿ ಕೆಲಸಗಳೇ. ಆದರೂ ತುಲಾರಾಶಿಯವರಿಗೆ ಇವತ್ತು ಮಧ್ಯಾಹ್ನ ಸರಿಸುಮಾರು ಒಂದು ಗಂಟೆ ಹನ್ನೆರಡು ನಿಮಿಷದಿಂದ ನಾಲ್ಕು ಗಂಟೆ ಇಪ್ಪತ್ಮೂರು ನಿಮಿಷದ ಒಳಗೆ ಒಂದಿಷ್ಟು ಲಾಭದ ಕ್ಷಣಗಳಿದೆ. ಆದರೆ ಲಾಭ ಪಡಿಬೇಕಾದ್ರೂ ಇಲ್ಲಿ ನಿಮ್ಮ ತಾಳ್ಮೆ ಇರಬೇಕು, ಆಲೋಚನೆ ಮಾಡಬೇಕು, ಸರಿ ತಪ್ಪನ್ನು ತಿಳ್ಕೋಬೇಕು. ಇನ್ನು ಆಹಾರ ಪದ್ಧತಿ ಬಗ್ಗೆ ನೋಡಿದ್ರೆ ಇವತ್ತು ಫುಡ್ ತಗೊಳ್ಳುವಾಗ, ಯಾವುದೇ ಆಹಾರ ತಿನ್ನುವಾಗ ಸ್ವಲ್ಪ ಜೋಪಾನ.
ಸರಿಯಾದಂಥ ಆಹಾರನ, ಆರೋಗ್ಯಕರವಾದ ಆಹಾರನ ನಿಮ್ಮ ದೇಹಕ್ಕೆ ಒಗ್ಗುತ್ತಾ ಇದನ್ನು ತಿಳ್ಕೊಳ್ಳಿ. ಸುಮ್ಮನೆ ಏನೋ ಹಸಿವಾಯಿತು ಅಂತ ಏನೋ ತಿಂದು ಅನಾರೋಗ್ಯಕ್ಕೆ ತುತ್ತಾಗಬೇಡಿ, ಅಥವಾ ಯಾರೋ ತಂದು ಕೊಟ್ಟರು ಅಂತ ಏನೋ ಪದಾರ್ಥ ತಿಂದು ಅಲ್ಲಿ ವ್ಯತ್ಯಾಸ ಮಾಡ್ಕೋಬೇಡಿ. ಇವತ್ತು ನಿಮಗೆ ಫುಡ್ಡಿಂದ, ಆಹಾರದಿಂದ ವ್ಯತ್ಯಾಸಗಳಾಗುವಂಥ ಲಕ್ಷಣಗಳು ತುಲಾರಾಶಿಯವರಿಗೆ ಬಹಳಷ್ಟು ಕಂಡು ಬರ್ತದೆ. ಜೋಪಾನ ಇರಲಿ, ಎಚ್ಚರಿಕೆ ಇರಲಿ. ಹಾಗೇನು ಪ್ರಯಾಣ ಕಾಲದಲ್ಲಿ ಅತ್ಯಾದಂಥ ವೇಗವಾಗಿ ಗಾಡಿ ಡ್ರೈವ್ ಮಾಡ್ತಕ್ಕಂಥದ್ದು ಸಮಂಜಸವಲ್ಲ, ಅಲ್ಲೂ ಬಹಳ ಜಾಗೃತರಾಗಿರ್ಬೇಕು. ಹಾಗೆ ಆತ್ಮೀಯರಿರ್ತಕ್ಕಂಥವ್ರು ಅಥವಾ ಇನ್ನೊಬ್ಬರ ಮಾತು ಕೇಳಿ ಏನೋ ಒಂದು ಆರ್ಡರ್ ಮಾಡ್ತೀನಿ ಅಥವಾ ಏನೋ ಒಂದು ತೀರ್ಮಾನ ತಗೊಳ್ತೀರಿ ಅಥವಾ ಇದರಿಂದ ಬೇರೆ ಏನೋ ಅನುಕೂಲ ಆಗ್ಬೋದು ಅಂತ ಮುಂದಕ್ಕೆ ಹಾಕಿದ್ರೆ, ಹೆಜ್ಜೆ ಹಾಕಿದ್ರೆ ಅಲ್ಲೂ ಎಡವುತ್ತೀರಿ. ಬಹಳ ಜೋಪಾನ. ಇವತ್ತಿನ ಸಂಪೂರ್ಣ ಭವಿಷ್ಯ ಹೇಳೋದಾದ್ರೆ ತುಲಾರಾಶಿಯವರಿಗೆ ನಿಮ್ಮ ಇಷ್ಟದ ಪ್ರಕಾರ ಯಾವ ಕೆಲಸ ನಡೆಯೋದು ಸಹಿತ ಅಷ್ಟು ಲಾಭ ಇರ್ತಕ್ಕಂಥದ್ದಲ್ಲ. ಮೊದಲು ನಿಮ್ಮ ಗುರುಗಳನ್ನ, ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡಿ. ಒಳ್ಳೇದಾಗ್ಲಿ, ಶುಭವಾಗಲಿ. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ಲಗ್ನ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ಕಾಯಕ ಅಂದ್ರೆ ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಡ್ಡಿ ಆತಂಕ ಅನ್ನೋದಿದೆ, ಮಾನಸಿಕವಾದಂತಹ ಒತ್ತಡ ಇದೆ. ಇವತ್ತು ವೃತ್ತಿಯಲ್ಲಿ ಎಲ್ಲವೂ ಸಹಿತ ಲಾಭ ಅಂತ ಹೇಳೋಕ್ಕಾಗಲ್ಲ. ಅಂದ್ರೆ ಏನೇ ಮಾಡಬೇಕಾದ್ರೂ ನೀವು ಆಲೋಚನೆ ಮಾಡೋದೊಂದು, ಅಲ್ಲಿ ಆಗೋದು ಮತ್ತೊಂದು. ಆದ್ರೆ ಏನಾದರೂ ಸಹಿತ ನಿಮ್ಮ ಮನಸ್ಸಲ್ಲಿರುವಂತಹ ನೋವು, ಮನಸ್ಸಲ್ಲಿರುವಂತಹ ದುಃಖ ಅಥವಾ ಆರೋಗ್ಯದ ಕ್ಷಣಗಳು ಎಲ್ಲವೂ ಸಹಿತ ಒಂದು ಕಟ್ಟಿಟ್ಟ ಬುತ್ತಿ ತರ ಆಗೋಗ್ತಾ ಇದೆ. ಹಾಗಾಗಿ ಇದೆಲ್ಲಕ್ಕೂ ಒಂದು ಪರಿಹಾರ ಸದ್ಯದಲ್ಲೇ ಇದೆ, ಚಿಂತೆ ಮಾಡುವಷ್ಟಿಲ್ಲ. ಆಯಾ ಕಾಲದಲ್ಲಿ ಬಂದೊದಗುವ ಸಮಸ್ಯೆಗಳನ್ನ ಹೆದರಿಸಲೇಬೇಕು, ಅದು ಮನುಷ್ಯನ ಗ್ರಹಗತಿಗಳು. ಹಾಗೆ ಇವತ್ತಿನ ದಿವಸ ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರದ ಮುಖ್ಯಂ ಶ್ರೀರಾಮದೂತಂ ಶಿರಸಾನಮಾಮಿ. ಹನುಮನ ಪ್ರಾರ್ಥನೆ ಮಾಡಿ, ಜೊತೆಗೆ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನ ಆರಾಧನೆ ಮಾಡಿ. ಲಕ್ಷ್ಮೀ ನರಸಿಂಹರ ಆರಾಧನೆಯಿಂದ ವೃಶ್ಚಿಕ ರಾಶಿಯವರಿಗೆ ಒಂದಿಷ್ಟು ಧೈರ್ಯ, ಸ್ಥೈರ್ಯ, ಮನಸ್ಸಿಗೆ ಒಂದಿಷ್ಟು ಶಾಂತಿ, ನೆಮ್ಮದಿ ಎಲ್ಲವನ್ನೂ ಸಹಿತ ತಾವು ಸಿದ್ಧಿಪಡಿಸ್ಕೊಳ್ಬಹುದು. ಒಳ್ಳೆಯದಾಗ್ಲಿ, ಶುಭವಾಗ್ಲಿ. ಧನುರಾಶಿ ಧನುರ್ಲಗ್ನ. ಧನುರಾಶಿ ಧನುರ್ಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ ಚೆನ್ನಾಗಿದೆ. ಇಷ್ಟಾರ್ಥವನ್ನು ಸಿದ್ಧಿಪಡಿಸ್ಕೊಳ್ತಕ್ಕಂತಹ ಯೋಗ ಫಲ ಇದೆ. ಸತ್ಯಾಸತ್ಯತೆಗಳನ್ನು ಅರ್ಥ ಮಾಡಿಕೊಂಡು ಬದುಕಬೇಕಾಗಿರ್ತಕ್ಕಂತಹ ನಿಮಗೆ ಏನೋ ಒಂದಿಷ್ಟು ಅಸಮಾಧಾನದ ಸನ್ನಿವೇಶಗಳು ಎದುರಾಗಬಹುದು. ಏನೇ ಆದರೂ ಭಗವಂತ ಪ್ರತಿಯೊಬ್ಬರು ಒಂದೊಂದು ಹಂತದಲ್ಲಿ ಪರೀಕ್ಷೆ ಮಾಡ್ತಾ ಹೋಗ್ತಾನೆ. ಪರೀಕ್ಷೆಯಲ್ಲಿ ಪಾಸ್ ಆಗಲೇಬೇಕು, ಇಲ್ಲ ಅಂದ್ರೆ ಕೈ ಕಟ್ಟಿ ಕೊಡ್ತಾರೆ ನಾವು ಮೂರ್ಖರಾಗ್ತೀವಿ. ಬಂದದ್ದೆಲ್ಲ ಬರಲಿ, ಭಗವಂತ ನಿನ್ನ ದಯ ಒಂದಿರಲಿ ಅಂತ ಮುಂದೆ ನಡೀತಾ ಇರಬೇಕು. ಧನುರಾಶಿಯವರಿಗೆ ಪ್ರಸ್ತುತ ಆರ್ಥಿಕ ಸಂಕಷ್ಟಗಳು ಒಂದಷ್ಟು ಎದುರಾಗ್ತಾ ಇರುತ್ತೆ, ಮಾನಸಿಕವಾದಂತಹ ಒತ್ತಡಗಳು ಎದುರಾಗ್ತಾ ಇರುತ್ತೆ. ನಿಂತ ನೆಲ, ಮಾಡುವ ಕೆಲಸ, ವೃತ್ತಿಯ ಧರ್ಮ ಎಲ್ಲ ಕಡೆಯಿಂದಲೂ ಒಂದಿಷ್ಟು ಅಡಚಣೆಗಳು ಎದುರಾಗ್ತಾ ಇರುತ್ತೆ. ಏಕೆಂದ್ರೆ ಪ್ರಸ್ತುತ ಗ್ರಹಗತಿಗಳು ಹಾಗೇ ಇದೆ. ಆದರೆ ಇಂತಹ ಸಮಯದಲ್ಲೇ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಪ್ರಾರ್ಥನೆ ಮಾಡೋದು ಬಹಳ ಉತ್ತಮ ಅನ್ಸುತ್ತೆ. ಲಕ್ಷ್ಮೀ ನರಸಿಂಹರ ಆರಾಧನೆಯಿಂದ ಇಷ್ಟಾರ್ಥಗಳನ್ನ ಸಿದ್ಧಿಪಡಿಸ್ಕೊಳ್ಬಹುದು. ಯಾವುದೇ ಕೆಲಸ ಕಾರ್ಯ ಮಾಡಬೇಕಾದ್ರೂ ಸ್ವಲ್ಪ ತಾಳ್ಮೆ ಇರಬೇಕು. ತಾಳ್ಮೆಯಿಂದ ಮುಂದೆ ನಡೆದ್ರೆ ಮಾತ್ರ ಅದರ ಫಲಗಳು ಸಿಗ್ತಕ್ಕಂಥದ್ದು. ಇವತ್ತು ವೃತ್ತಿಯಲ್ಲಿ ಏನೋ ಒಂದು ಬದಲಾವಣೆ ತಂದುಕೊಳ್ಬೇಕು ಅಂತಕ್ಕಂಥದ್ದಿದೆ, ಆದರೆ ಯಾವುದನ್ನು ಮುಂದುವರ್ಸಕ್ಕಾಗದಂತ ರೀತಿಯಲ್ಲಿದ್ದೀರಿ. ಇವತ್ತಿನ ದಿವಸ ನಿಮ್ಮ ವ್ಯವಹಾರಗಳು, ನಿಮ್ಮ ವೃತ್ತಿ ಧರ್ಮ, ನಿಮ್ಮ ಕೆಲಸ ಕಾರ್ಯಗಳು ಎಲ್ಲಾ ಕಡೆಯಿಂದಲೂ ಒಂದಲ್ಲ ಒಂಥರ ಲಾಭವನ್ನೇ ಗಳಿಸಬೇಕು ಅಂತಕ್ಕಂಥ ಆಸೆ ಮಾತ್ರ. ಆದರೆ ಯಾವುದೇ ಆದರೂ ಸಹಿತ ಯಾವ ವೃತ್ತಿಯನ್ನು ಸಹಿತ ಅಭಿವೃದ್ಧಿ ಪಡಿಸ್ಕೊಳ್ಳೋಕ್ಕಾಗದಂತ ರೀತಿಯಲ್ಲಿದ್ದೀರಿ. ಇವತ್ತು ಸಣ್ಣ ಸಣ್ಣ ವಿಚಾರಕ್ಕೂ ಸಹಿತ ಮಾನಸಿಕವಾಗಿ ಒತ್ತಡಗಳನ್ನು ನೋಡ್ತಾ ಇರ್ತೀರಿ. ಇವತ್ತು ವೃತ್ತಿಯಲ್ಲಿ ಏನೋ ಒಂದು ಬದಲಾವಣೆ ತಂದುಕೊಳ್ಬೇಕು ಅಂತಕ್ಕಂಥ ಆಸೆ, ಆದರೆ ಮಾಡ್ಲಿಕ್ಕೆ ಆಗದೇ ಇರತಕ್ಕಂಥ ರೀತಿ ಇದ್ದೀರಿ. ಮಧ್ಯಾಹ್ನ ಸರಿಸುಮಾರು ಒಂದು ಗಂಟೆಯಿಂದ ಆರು ಇಪ್ಪತ್ತರ ತನಕ, ಒಂದರಿಂದ ಆರು ಇಪ್ಪತ್ತರ ಮಧ್ಯದಲ್ಲಿ ನಿಮ್ಮ ಆಲೋಚನೆ, ನಿಮ್ಮ ವ್ಯವಹಾರ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ತುಂಬಾ ಬದಲಾವಣೆಯನ್ನು ತಂದುಕೊಳ್ತೀರಿ. ವೃತ್ತಿಯಲ್ಲಿ ಅಭಿವೃದ್ಧಿ ಕಾಣಬೇಕು, ಮಾಡ್ಲಿಕ್ಕೆ ಆಗದಂತ ರೀತಿಯಲ್ಲಿ ಇರ್ತೀರಿ. ಸಣ್ಣ ಸಣ್ಣ ವಿಚಾರಗಳು ಸಹಿತ ಮಾನಸಿಕವಾಗಿ ಒತ್ತಡಗಳು ಎದುರಾಗ್ತಿರುತ್ತೆ. ಅದರ ಬಗ್ಗೆ ಸರಿಯಾದ ಕ್ರಮವನ್ನು ಅನುಸರಿಸಬೇಕಾಗತ್ತೆ.
ಇವತ್ತು ಸಾಧ್ಯವಾದರೆ ಒಂದಷ್ಟು ಬೆನ್ನೋವು ಅಥವಾ ಒಂದಷ್ಟು ಸೊಂಟ ನೋವು ಅಥವಾ ಪಾದಗಳು ಉರಿ ಬರ್ತಕ್ಕಂಥ ಸಾಂದ್ರತೆಯೂ ಇರುತ್ತೆ. ಇದನ್ನು ನೀವು ಸರಿಪಡಿಸ್ಕೊಳ್ಬೇಕಾದಂತಹದ್ದನ್ನು ಆದಷ್ಟು ನೀವು ಸರಿಪಡಿಸ್ಕೊಳ್ಳಿ. ಒಳ್ಳೆಯದಾಗಲಿ, ಶುಭವಾಗಲಿ. ಇವತ್ತು ಏನೇ ಮಾಡಬೇಕಾದ್ರೂ ನಿಮ್ಮ ವ್ಯವಹಾರಗಳಲ್ಲಿ ಲಾಭ ಸಿಗಬೇಕಾದ್ರೆ ಲಕ್ಷ್ಮೀ ನರಸಿಂಹರ ಆರಾಧನೆ ಮಾಡುವಂಥದ್ದು ಬಹಳ ಉತ್ತಮ. ಒಳ್ಳೆಯದಾಗಲಿ, ಶುಭವಾಗಲಿ. ಇನ್ನು ಮಕರ ರಾಶಿ ಮಕರ ಲಗ್ನ. ಮಕರ ರಾಶಿ ಮಕರ ಲಗ್ನದಲ್ಲಿರ್ತಕ್ಕಂಥವರಿಗೆ ಚಂದ್ರನ ಆಸ್ಥಾನ, ಗುರುವಿನ ಅನುಗ್ರಹ ಮಹತ್ತರವಾಗಿರ್ತಕ್ಕಂಥದ್ದು. ಚಂದ್ರನ ಒಂದು ಅನುಗ್ರಹ ಇರೋದ್ರಿಂದ ಮನಸ್ಸಲ್ಲಿ ಆಗುವಂತಹ ದುಃಖ ದುಮಾನವನ್ನು ದೂರ ಮಾಡ್ಕೊಳ್ಬೋದು, ಶಾಂತಿ ಸಮಾಧಾನವನ್ನು ಸಿದ್ಧಿಪಡಿಸ್ಕೊಳ್ಬೋದು, ದೂರಬಾರ ಪ್ರಯಾಣದ ಬಗ್ಗೆ ಆಲೋಚನೆ ಮಾಡಬಹುದು, ಹೊಸತನದ ಬಗ್ಗೆ ಆಲೋಚನೆ ಮಾಡಬಹುದು. ಏನೇ ಮಾಡಿದ್ರು ಸಹಿತ ದೈವದತ್ತವಾಗಿ ದೇವರ ಕೃಪೆಯಿಂದ ಮಾತ್ರನೇ ಸಾಧ್ಯ ಆಗುತ್ತೆ. ಹಾಗಾಗಿ ದೇವರ ಕೃಪೆಯಿಂದ ಸಾಧ್ಯ ಆಗುವಂಥದ್ದು ಮಕರ ರಾಶಿಯವರಿಗೆ ಪ್ರಸ್ತುತ ಇರತಕ್ಕಂಥ ಗ್ರಹದೋಷಗಳಿಂದ ಮುಕ್ತರಾಗಬೇಕಾಗಿರ್ತಕ್ಕಂಥದ್ದು. ಮಾತುಕತೆಯಲ್ಲಿ ಆಡುವಂತಹ ಮಾತನ್ನ ರೌದ್ರವಾಗಿ ತೆಗೆದುಕೊಂಡು ಹೋಗುವಂತಹ ಪರಿಸ್ಥಿತಿ ಎದುರಾಗುವಂತಹ ಲಕ್ಷಣಗಳು ಸಾಕಷ್ಟು ಇರುತ್ತೆ. ಇವತ್ತು ನಿಮ್ಮ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬೋದು. ಏನಾದ್ರು ಒಂದು ಸಾಧನೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು, ಸಾಧನೆ ಹಾದಿಯಲ್ಲಿ ನಡಿಬೇಕಾಗಿರ್ತಕ್ಕಂಥದ್ದು ಶೂನ್ಯ ದಾರಿಯಲ್ಲಿ ನಡೆಯುವಂತಹ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಆದಷ್ಟು ಎಚ್ಚರಿಕೆ ಇರಲಿ. ಹಾಗೆ ಕುಲದೇವರ ಅನುಗ್ರಹ ಇರಲಿ. ಇವತ್ತು ಸಾಧ್ಯವಾದಷ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ಸಾನ್ನಿಧ್ಯ ಅಥವಾ ಹನುಮ ಸಾನ್ನಿಧ್ಯಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಬರುವಂಥದ್ದು ಮತ್ತಷ್ಟು ದಾರಿದೀಪ ಆಗುತ್ತೆ. ಇವತ್ತಿನ ದಿವಸ ಸಾಧ್ಯವಾದರೆ ಮಧ್ಯಾಹ್ನ ಅಥವಾ ಸಂಧ್ಯಾಕಾಲ ಒಂದು ದೇವಿಯ ಸಾನ್ನಿಧ್ಯದಲ್ಲಿ ಒಂದಿಷ್ಟು ಕುಂಕುಮಾರ್ಚನೆ, ಪುಷ್ಪಾರ್ಚನೆ ಮಾಡಿಸಿ ಅಲ್ಲಿ ಆ ಹಣೆಗೊಂದಿಷ್ಟು ಕುಂಕುಮವನ್ನು ಧಾರಣೆ ಮಾಡಿಕೊಂಡು ಮಕ್ಕಳಿಗೂ ಅಥವಾ ವಯಸ್ಸಾಗಿರ್ತಕ್ಕಂಥ ವೃದ್ಧರಿಗೂ ಒಂದಿಷ್ಟು ಹಣ್ಣು ಹಂಪಲು ಕೊಟ್ಟು ಒಂದು ಪ್ರಾರ್ಥನೆ ಮಾಡಿಕೊಂಡ್ರೆ ಮತ್ತಷ್ಟು ದಾರಿದೀಪ ಆಗುತ್ತೆ. ಹೆಚ್ಚಿನ ಫಲವನ್ನ ತಾವು ಸಿದ್ಧಿಪಡಿಸ್ಕೊಂಡಂಗಾಗುತ್ತೆ. ಕುಂಭರಾಶಿ ಕುಂಭಲಗ್ನ. ಕುಂಭರಾಶಿ ಕುಂಭಲಗ್ನದಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರ ವ್ಯವಹಾರಗಳ ಕಡೆ, ಆರ್ಥಿಕ ಪರಿಸ್ಥಿತಿ ಕಡೆ, ಮತ್ತಷ್ಟು ಜವಾಬ್ದಾರಿತವಾದಂತಹ ಕಾಯಕದ ಕಡೆ, ಎಲ್ಲಾ ಕಡೆಯಿಂದಲೂ ಒಂದಲ್ಲ ಒಂಥರ ಸಮಸ್ಯೆಗಳೇ. ಸಮಸ್ಯೆಗಳ ಸೆರೆಮಾಲೆ ಹೊತ್ತಿರುವಂತಹ ನಿಮಗೆ ಸಮಸ್ಯೆಗಳಿಂದ ಬೇಗ ಮುಕ್ತರಾಗಲಿಕ್ಕೆ ಒಂದು ದೇವಿಯ ಸಂಕಲ್ಪ ಆಗಬೇಕು ಅಥವಾ ವೃತ್ತಿಯ ಅಭಿವೃದ್ಧಿ ಆಗಬೇಕು. ಏನಾದರೂ ಒಂದಿಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂಥದ್ದಾಗಬೇಕು. ಮಾಡುವಂತಹ ಕೆಲಸಗಳಲ್ಲಿ ಬಲವಾದಂತಹ ಆಲೋಚನೆ ಬರಬೇಕು. ಹಾಗೆ ಒಂದಷ್ಟು ನಿಮ್ಮ ಮನಸ್ಸಲ್ಲಿರುವಂತಹ ದ್ವಂದ್ವ ನಿಲುವನ್ನು ದೂರ ಮಾಡ್ಕೊಳ್ಬೇಕು. ಇಷ್ಟಾರ್ಥ ಸಿದ್ಧಿಗಾಗಿ ತಾಯಿಯನ್ನ ಪ್ರಾರ್ಥನೆ ಮಾಡಬೇಕು. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ದುರ್ಗೆಯನ್ನು ಪ್ರಾರ್ಥನೆ ಮಾಡಿ ಸರ್ವಮಂಗಳ ಆರಾಧನೆ ಮಾಡಿ. ಸಾಧ್ಯವಾದರೆ ಮಧ್ಯಾಹ್ನ ಎರಡು ಗಂಟೆಯಿಂದ ಆರು ಇಪ್ಪತ್ತರ ತನಕ, ಎರಡರಿಂದ ಆರು ಇಪ್ಪತ್ತರ ಮಧ್ಯದಲ್ಲಿ ಬಂದೊದಗುವಂತಹ ಸಮಸ್ಯೆಗಳಿಗೆ ಆದಷ್ಟು ಸ್ವಲ್ಪ ಜವಾಬ್ದಾರಿತವಾದ ನಿಂತು ನಿಮ್ಮ ಕೆಲಸಗಳನ್ನು ಮುಂದುವರಿಸಿ. ಒಳಿತಾಗ್ಲಿ, ಶುಭವಾಗ್ಲಿ. ಮೀನರಾಶಿ ಮೀನಲಗ್ನ. ಮೀನರಾಶಿ ಮೀನಲಗ್ನದಲ್ಲಿರ್ತಕ್ಕಂಥವ್ರು ಕೆಲವಷ್ಟು ವ್ಯವಹಾರಗಳನ್ನ ಯಾರಿಗೂ ಗೊತ್ತಿಲ್ದಿರನೇ ಮಾಡ್ತೀರಿ. ಅಂದ್ರೆ ಕೈ ಬದಲಾಗಿರ್ಬೋದು, ಹಣಕಾಸಿನ ವಿಚಾರ ಆಗಿರ್ಬೋದು, ಬೆಲೆ ಬಾಳುವ ವಸ್ತುಗಳಾಗಿರ್ಬೋದು, ಕೆಲವಷ್ಟು ಒತ್ತಡಗಳೇ ಬದುಕಾಗಿರ್ಬೋದು, ಕೆಲವು ಕಾಗದ ಪತ್ರಗಳಿಗೆ ನಾಲ್ಕು ಜನ ಗೊತ್ತಾಗಿ ಮಾಡಬೇಕಾಗಿರುವಂಥದ್ದನ್ನು ಗೋಪ್ಯವಾಗಿ ಮಾಡ್ತೀರಿ. ಆ ಗೋಪ್ಯತೆಯಿಂದ ಮಾಡುವಂತಹ ಕೆಲಸ ಇವತ್ತು ನಿಮಗೆ ಅನುಕೂಲ ಆಗೋದಿಲ್ಲ. ಅದರಿಂದ ಸಮಸ್ಯೆ ಹೊರಬೇಕಾಗತ್ತೆ. ಜೊತೆಗೆ ಯಾವ್ದಾದ್ರು ಒಂದಷ್ಟು ತೊಂದರೆ ತಾಪತ್ರಗಳಿಗೆ ಸಿಲುಕೊಳ್ಳುವಂಥ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಇವತ್ತಿನ ದಿವಸ ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡಿ ಶ್ರೀ ವಲ್ಲಿ ದೇವಸೇನಾ ಸಮೇತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಆರ್ಥಿಕ ಸಂಕಷ್ಟದಿಂದಲೂ ಮುಕ್ತರಾಗ್ತೀರಿ. ಇವತ್ತಿನ ದಿವಸ ನಿಮ್ಮ ವ್ಯಾಪಾರ, ವ್ಯವಹಾರ, ವೃತ್ತಿಯ ಅಭಿವೃದ್ಧಿ ಇದೆಲ್ಲವೂ ನಿಮಗೆ ಅನುಕೂಲ ಆಗಬೇಕು ಅಂದ್ರೆ ಸಾಧ್ಯವಾದರೆ ಅರಿಶಿಣದ ಉಂಡೆಯನ್ನ ನಾಲ್ಕು ಅರಿಶಿಣದ ಉಂಡೆಗಳನ್ನಾಗಿ ಒಂದೊಂದು ಚಿಟಿಕೆ ಅರಿಶಿಣ ತೆಗೆದುಕೊಳ್ಳೋದು, ಒಂದು ಹನಿ ನೀರು ಹಾಕಿ ಸಣ್ಣದಾಗಿ ಉಂಡೆ ತರ ಮಾಡೋದು, ಆ ಥರ ನಾಲ್ಕು ಉಂಡೆಗಳನ್ನು ಮಾಡಿ ನೀವು ನಿಂತಿರುವಂಥ ಸ್ಥಳ ನಾಲ್ಕು ದಿಕ್ಕಲ್ಲೂ ನಾಲ್ಕು ಅರಿಶಿಣದ ಉಂಡೆಯನ್ನಿಟ್ಟು ಒಮ್ಮೆ ಪ್ರಾರ್ಥನೆ ಮಾಡಿ ದುರ್ಗೆಯನ್ನು ಆರಾಧನೆ ಮಾಡಿ. ಓಂ ದುಂ ದುರ್ಗಾ ಯೇ ನಮಃ, ಓಂ ದುಂ ದುರ್ಗಾ ಯೇ ನಮಃ, ಓಂ ದುಂ ದುರ್ಗಾ ಯೇ ನಮಃ. ಹೀಗೆ ತಾಯಿ ದುರ್ಗೆಯನ್ನು ಪ್ರಾರ್ಥನೆ ಮಾಡೋದ್ರಿಂದ ಇಂತಹ ಸಂಕಷ್ಟಗಳಿಂದ ಕಷ್ಟಗಳಿಂದ ಬೇಗ ದೂರ ಆಗ್ತೀರಿ. ಒಳ್ಳೆಯದಾಗ್ಲಿ, ಶುಭವಾಗ್ಲಿ.